ಹೌದು ಗೈಸ್, ತಣ್ಣಗಿದ್ದ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಜಗಳ ಭುಗಿಲೆದ್ದಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಎಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡಿಕೊಂಡು ಇವತ್ತು ಯಾವುದೇ ಟಾಸ್ಕ್ ಇನ್ನೂ ಕೂಡ ಕೊಟ್ಟಿಲ್ಲ ಲೈವ್ನಲ್ಲಿ. ತಮ್ಮ ಪಾಡಿಗೆ ತಾವು ಎಲ್ಲರೂ ಕೂಡ ಜಾಲಿಯಾಗಿ ಮಾತಾಡ್ತಾ ಇರ್ತಾರೆ. ಈ ಮಧ್ಯೆ ಅಶ್ವಿನಿ ಗೌಡ ಹಾಗೂ ಕಾವ್ಯ ನಡುವೆ ಒಂದು ದೊಡ್ಡ ಜಗಳನೇ ನಡೀತಿದೆ. ಹೌದು ಗೈಸ್, ಈ ಜಗಳ ಎದಕ್ಕಾಗಿ ನಡೀತು, ಮನೆಯಲ್ಲಿ ಏನೆಲ್ಲ ಆಗ್ತಿದೆ, ಲೈವ್ನಲ್ಲಿ ಏನಾಗ್ತಿದೆ ಅಂತ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಈ ಕೂಡಲೇ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು biggboss ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ಯಾರು ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಓಕೆ ಗೈಸ್, ಇವಾಗೇನೋ ಒಂದು ಲೈವ್ ಎಪಿಸೋಡ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ಅಂದರೆ, ಗಿಲ್ಲಿ ಹಾಗೂ ಚಂದ್ರಪ್ರಭಾ ರಿಷಿಕಾ ಈ ಮೂರು ಜನ ಮಾತಾಡ್ತಾ ಇರಬೇಕಿದ್ರೆ ಚಂದ್ರಪ್ರಭಾ ಹೇಳ್ತಾರೆ, ನೋಡೋಣ ನೀವು ರಿಷಿಕಾನ ಎತ್ತಿ ಅಂತ. ಸೊ ಅದರಿಂದ ಚಂದ್ರಪ್ರಭಾ ಅವರು ರಿಷಿಕಾನ ಎತ್ತಿ ತಿರುಗಿಸ್ತಾ ಇದ್ದಾರೆ. ತದನಂತರ ಕಾವ್ಯರವರು ಗಿಲ್ಲಿ ನೀನು ಎತ್ತು ಅಂತ ಹೇಳಿದಾಗ ನನ್ನ ಕೈಲಿ ಎತ್ತಕ್ಕಾಗೋದಿಲ್ಲ ಅಂದಾಗ ರಿಷಿಕಾರವರೇ ಗಿಲ್ಲಿನ ಎತ್ತಿ ತಿರುಗಿಸ್ತಾರೆ. ಈ ರೀತಿ ಆದ ನಂತರ biggboss ಮನೆಯಲ್ಲಿ ಜೋರಾಗಿ ಜಗಳ ಶುರು ಆಗುತ್ತೆ. ಹೌದು ಗೈಸ್, ಅಶ್ವಿನಿ ಗೌಡ ಮನೆ ಮಂದಿ ಎಲ್ಲರನ್ನೂ ಕೂಡ ಕರ್ಕೊಂಡು ಈಗ ಕಿಚನ್ನಲ್ಲಿ ಅಡುಗೆ ಮಾಡ್ತೀರಾ, ಅಡುಗೆನೂ ಕೂಡ ಯಾರೂ ಮಾಡ್ತಾ ಇಲ್ಲ, ನಾನೇ ಮಾಡಬೇಕು. ಸೊ ಈ ಎಲ್ಲ ಅಡುಗೆ ಎಲ್ಲ ಆದ ನಂತರ ಕ್ಲೀನ್ ಮಾಡಬೇಕಾಗಿರುತ್ತೆ. ಕಾವ್ಯ ಅವ್ರನ್ನ ಕ್ಲೀನ್ ಮಾಡು ಅಂತ ಹೇಳಿದ್ರೆ ಗಿಲ್ಲಿ ಜೊತೆ ಹೋಗಿ ನಾನು ವಾಶ್ರೂಮ್ನ ತೊಳೆದಿದ್ದೀನಿ ಅಂತ ಹೇಳ್ತಾರೆ. ಸೊ ಈ ರೀತಿ ಅವ್ರಿಗೆ ಇಷ್ಟ ಬಂದಿರೋ ರೀತಿ ಅವರು ಕೆಲಸ ಮಾಡ್ತಾಯಿದ್ರೆ ಯಾರು ಕೆಲಸ ಮಾಡ್ತಾರೆ ಅಂತ ಹೇಳಿದಾಗ ಕಾವ್ಯರವ್ರು ಕೇಳ್ತಾ ಇದ್ದಾರೆ, ಗಿಲ್ಲಿ ನೀನು ಏನಾದ್ರು ನನಗೆ ಹೇಳ್ದ ಕಿಚನ್ನ ಕ್ಲೀನ್ ಮಾಡಬೇಕಂತೆ ಅಂತ ನನಗೇನಾದ್ರು ಹೇಳ್ದ ಗಿಲ್ಲಿ ಅಂತ ಕೇಳ್ತಾರೆ. ಸೊ ಈ ಮಧ್ಯದಲ್ಲಿ ಗಿಲ್ಲಿರವ್ರು ಕೇಳ್ತಾ ಇದ್ದಾರೆ, ಮೇಡಮ್ ನೀವು ಯಾಕೆ ಅಡುಗೆ ಮಾಡಿದ್ರಿ ಅಂತ ಅವ್ರನ್ನ ಕೇಳಿದಾಗ, ಈ ಮನೆ ಅಡುಗೆ ಮಾಡೋರು ಯಾರಿದ್ದಾರೆ, ಯಾರೂ ಕೂಡ ಮಾಡೋದಿಲ್ಲ, ಇಲ್ಲ ಎಲ್ಲ ಹಸ್ಕೊಂಡಿರ್ಬೇಕಾಗುತ್ತೆ, ಅದಕ್ಕೋಸ್ಕರ ನಾನು ಮಾಡಿದೆ ಅಂತ ಹೇಳ್ತಾ ಇರ್ತಾರೆ. ಸೊ ಮಧ್ಯ ಬಂದಂಥ ಕಾವ್ಯ ವಿರುದ್ಧ ಇವರು ರೊಚ್ಚಿಗೆ ಹೇಳ್ತಾರೆ, ನೀನು ಯಾಕೆ ಮಧ್ಯ ಬಂದೆ, ನೀನು ಮಧ್ಯ ಬರೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಈ ನಡುವೆ ಅವರ ಇಬ್ಬರ ನಡುವೆ ಸ್ವಲ್ಪ ಏಕವಚನದಲ್ಲಿ ಮಾತಾಡ್ತಾರೆ. ಹೋಗಿ ಲೇ ಲೇ ಈ ರೀತಿ ಮಾತಾಡಿದಾಗ ಇಬ್ಬರು ಕೂಡ ಟ್ರಿಗರ್ ಆಗ್ತಾರೆ. ಟ್ರಿಗರ್ ಆಗಿ ನೀನು ಲೇ ಅಂತ ಅನ್ಬೇಡ, ನೀನು ಯಾಕೆ ಅವ್ರು ಆ ರೀತಿ ಹೇಳ್ತೀಯಾ ಅಂತ ಇಬ್ಬರು ಕೂಡ ಜೋರಾಗೆ ಜಗಳ ಆಡ್ತಾ ಇದ್ದಾರೆ. ನಂತರ ಮುಂದೆ ಹೋಗಿದಂಥ ಕಾವ್ಯ ರಿಟರ್ನ್ ಬಂದು ಏನು ಈ ರೀತಿ ಮಾತಾಡ್ತದೆ ಅಂತ ಕೈನ ತೋರಿಸ್ತಾ ಇರ್ತಾರೆ. ಸೊ ಈ ರೀತಿ ಕೈನ ತೋರಿಸ್ತಾ ಇರಬೇಕಿದ್ರೆ ಇಬ್ಬರು ಕೂಡ ಕೈ ಕೈಗೆ ಹೊಡ್ಕೋತಾರೆ. ನಂತರ ಗಿಲ್ಲಿರವರು ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಕೆಂಪೇಗೌಡ ಥರ ಮೀಸೆ ಬಿಟ್ಕೊಂಡಿದ್ದಾರೆ, ಅವರು ಶೇವ್ ಎಲ್ಲ ಮಾಡಿಕೊಂಡು. ತದನಂತರ ಮನೆ ಮಂದಿ ಎಲ್ಲರೂ ಕೂಡ ಇವರಿಬ್ಬರೂ ಕೂಡ ದೂರ ಸರಿಸ್ತಾರೆ. ಅಂದರೆ ಇಬ್ಬರು ಕೂಡ ಕೈ ಕೈನ ತಳ್ಳಾಡ್ತಾ ಇರ್ತಾರೆ. ಏಕೆಂದರೆ ಎಲ್ಲಿ ಇಬ್ಬರು ಕೂಡ ಹೊಡೆದಾಟಕ್ಕೆ ಬೀಳ್ತಾರೆ, ಈ ಒಂದು ಕೈ ಕೈನ ಇಬ್ಬರು ಕೂಡ ತಳ್ಳಾಡ್ತಾ ಇರಬೇಕಿದ್ರೆ ಹೀಟ್ ಆಫ್ the moment ಏನಾದರೂ ನಡಿಬೋದು ಅನ್ನೋ ಒಂದು ರೀಸನ್ನಿಂದ ಮನೆ ಮಂದಿ ಎಲ್ಲರೂ ಕೂಡ ಧ್ರುವಂತ ಆಗಿರ್ಬೋದು, ಆ ಸ್ಪಂದನ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಎಲ್ಲರೂ ಬಂದು ತಡೀತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಈ ಒಂದು ಎಪಿಸೋಡ್ ನಡೀತಾ ಇದೆ. ಸೊ ಬೇರೆ ಏನಾದ್ರು ಅಪ್ಡೇಟ್ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರೂ ನಮ್ಮ ಚಾನಲ್ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಗೈಸ್.